ತಗೋಜಿನ ಬಟ್ಲ.
ಯವ್ವ ಎಸ್ಕೊಂಡ್ ಬಾಯ್ನ್ಯ.
ಹಾ. ಆಗ್ಲೇಮ್ಮ, ಇನ್ನು ಮುಂದೆ ನಾವಾದ್ರೂ ದೇವರಿಗೆ ನಮಸ್ಕಾರ ಮಾಡಿ ಹೋಗೋಣಮ್ಮ.
ಯಾವ ಹೋಗೋಣಲ್ಲ.
ಏನಪ್ಪ ಮಿತ್ರ ಬಾಳಣ್ಣ, ಜಾತ್ರೆಯಲ್ಲಿ ಅಂತ ಬಂದಂತಾಯಿತು.
ಏನ್ ಪಗೆಯ, ಜಾತ್ರೆಯಲ್ಲಿ ಬಂದಂತಾಯಿತು.
ಇನ್ನು ಮೇಲೆ ಗುಡಿಗೆ ಹೋಗಿ ದೇವರಿಗೆ ಕಾಯಿ ಕರ್ಪೂರ ಮಾಡಿಕೊಂಡ ದೇವರಿಗೆ ನಮಸ್ಕಾರ ಮಾಡಿಕೊಂಡು ಹೋಗು ನಡಿ ಅಂತ ಮಿತ್ರ.
ಹಾ ಹಾ ಗೆಳ ನಮಸ್ಕಾರ ಮಾಡ್ಕೊಂಡು ಹೋಗೋಣ.
ಮಿತ್ರ ಹೋಗು ನಡಿ ಅಂತ ನಾವು.
ಗೆಳ ನಮಸ್ಕಾರ ಮಾಡಿ ಹೋಗೋಣ ನೋಡಪ್ಪ.
ಏನಪ್ಪ ಮಿತ್ರ ಬಾಳಣ್ಣ,
ಏನ್ ಪಗೆಯ,
ಇನ್ನು ಮೇಲೆ ಗುಡಿ ಅಂತ ಬಂದಂತಾಯ್ತು.
ಗುಡಿಗಂತೆ ಬಂದಂಗೆ ಅದಾಯ್ತು.
ಮಿತ್ರ ಕಾಯಿಗಳನ್ನಾರು ಒಡಿಸ್ಕೊಂಬರುವಂತ ನಾವು.
ಗಿಡ ಕಾಯಿಗಳನ್ನು ಕೊಡುವಂತ ನಾವು.
ಮಿತ್ರ ತಗೊಳ್ಳುವಂತ ನಾವು.
ಏನ್ಪ ಪೂಜಾರಿ, ಕಾಯಾರ ಹೊಡ್ಕೊಡಂತ ನಾವು.
ಹಾ ಮಳನ ಕೊಡೋದು ನಾಕು.
ಪೂಜಾರಿ ತಗೊಂತ ನಾವು.
ಹರ ಹರ ಪಟ್ ಹರ ಹರ ಪಟ್ ಮಳನ ಕಾಯ ಹೊಡ್ದು ನೋಡು.
ಏನ್ಪ ಪೂಜಾರಿ, ಕಾಯಿ ಬಂದು ಹೆಂಗ್ ಹೊಡೆದಪ್ಪ?
ಹಾ ಮಳನ ಕಾಯಿ ಕಣ್ಣ ಹೊಡೆದ ಬಾಣ.
ಹಾ ಏನ್ಪ ಪೂಜಾರಿ, ಕಾಯಿ ಕಣ್ಣಾಗ ಹೊಡೆದ್ರೆ ಚಲೋನ ಕೆಟ್ಟು?
ಹಾ ಏಪ ಬಳನ ಕಾಯಿ ಕಣ್ಣ ಹೊಡೆದಂದ್ರ 6 ತಿಂಗಳು ಸುಖ 6 ತಿಂಗಳು ದುಃಖ ನೋಡಪ್ಪ ಬಳನ.
ಹಾ ಹಾ ಏನ್ಪ ಪೂಜಾರಿ, ನಮ್ಮ ಹಣಬಾರ್ದಾಗ ಏನ್ ಇದ್ದದ್ದಾಕತ್ತಿ?
ಹಾ ಹಾ ಬಳನ ತಗೋ ಅಂತ ನಾಕು.
ಕಾಯಾರ ಕೊಡುವಂತ ನಾವು, ಪೂಜಾರಿ ಕೊಡುವಂತ ನಾವು. ಏನ್ ಪಗಿರ, ಕಾಯಾರ ವರ್ಷ ಬಂದು ನೋಡಿ ಹೋಗಯ.
ಹಾ ಮಿತ್ರ ಕಾಯಿ ಬಂದು ಹೆಂಗ್ ಹೊಡ್ದು?
ಹೇ ಪಗಿರ, ಕಾಯಿ ಬಂದು ಕಣ್ಣಾಗ ಹೊಡೆದಂತ ನೋಡು ಪಗಿರ.
ಹಾ ಏನಪ್ಪ ಮಿತ್ರ ಬಾಳಣ್ಣ, ಕಾಯಿ ಬಂದು ಕಣ್ಣಾಗ ಹೊಡೆದ್ರ ಚಲೋ ಅಥವಾ ಕೆಟ್ಟು?
ಹಾ ಹಾ ಏನ್ ಪಗಿರ, 6 ತಿಂಗಳು ಚಲೋ ಅಂತ ಪಚ್ ಗಿಡ, 6 ತಿಂಗಳು ದುಃಖ ಅಂತ ನೋಡು ಪಗಿರ.
ಹಾ ಹಾ ಏನಪ್ಪ ಮಿತ್ರ ಬಾಳಣ್ಣ, ಏನ್ ನಮ್ಮ ಹಣೆಬಾರ್ದಾಗಿದ್ದಂಗ ಆಕೈತಿ.
ಹಾ ಹಾ
ಮಿತ್ರ ಹೊಳಕಾರ ಕೊಡುವಂತ ನಾವು.
ಗಿಡ ತಗೊಂತ ನಾವು.
ಮಿತ್ರ ಕಾಯಿ ಬಂದು ಎಸ್ ಕೊಟ್ಟಿದ್ದು?
ಏನ್ ಪಗರ, ಕಾಯಿ 2 ಕೊಟ್ಟಿದ್ದು,
ಮಿತ್ರ ಹೊಳಕೆ ಎಸಾಗಬೇಕು.
ಗಿಡ 4 ಆಗ್ಬೇಕು.
ಮಿತ್ರ ಇವು ಮೂರದ ನೋಡು.
ಏನ್ ಪಗಿರ, ಕೇಳ್ಕೊಂಡು ಬರ್ತೀನಪ್ಪ ಪೂಜಾರಿನಾರ.
ಹಾ ಮಿತ್ರ ಕೇಳ್ಕೊಂಡ್ ಬರುವಂತ ನಾವು.
ಏನ್ಪ ಪೂಜಾರಿ, ಕಾಯಿ ಎಷ್ಟು ಕೊಟ್ಟಿದ್ದು ಪೂಜಾರಿ ನಿನಗ?
ಹಾ ಬಳನ ಯಾರು ಕೊಟ್ಟಿದ್ರಿ?
ಉಳ್ ಕೇಸ್ ಆಗ್ಬೇಕಪ್ಪ ಪೂಜಾರಿ.
ಬಳನ 4 ಆಗ್ಬೇಕು.
ಮತ್ 3 ಕೊಟ್ಟಿದ್ದಲ್ವ ಪೂಜಾರಿ?
ಏನಪ್ಪ ಬಳನ ಜಾತ್ರೆ ಬಂದ್ರ ಅಡವಾರ್ದಾಗ ಬಂದ್ರ ಬಂಡ್ ಗಂಟ್ಲೆ ಹೊಡ್ಕೊಡ್ತಾನ.
ಹಾ ಜಾತ್ರಾ ಬಂದ್ರ ಹಾ ಬಂಡಿ ಗಂಟ್ಲೆ ಹೊಡ್ಕೊಡ್ತಿ.
ಜಾತ್ರೆ ಬಂದ್ರ ಜಾತ್ರೆ ದುಡ್ಡು ಬೇಕು ನೋಡಪ್ಪ ಬಳನ.
ಹಾ ಜಾತ್ರೆ ದುಡ್ಡು ಬೇಕು ಬಿಡಪ್ಪ ನಿನಗೂ ಪೂಜಾರಿ.
ಹ್ಞೂ ರೀ ಬಳನ,
ಪೂಜಾರಿ ಕೇಳಿ ಬರ್ತೀನಿ.
ಕೇಳ್ಬ ಬಳನ,
ಏನ್ಪ ಗಿಡ, ಈ ಪೂಜಾರಿ ಏನಂತಾನಂದ್ರೆ ಗಿಡ, ಅಡವಾರದಾಗ ಬಂದ್ರೆ ಬಂಡಿ ಗಟ್ಲೆ ಹೊಡ್ಕೊಡ್ತಾನಂತಪ್ಪ ಗಿಡ.
ಏನಪ್ಪ ಮಿತ್ರ ಬಾಳಣ್ಣ, ಏನಂತಾನಪ್ಪ ಮಿತ್ರ? ಹಾ
ಜಾತ್ರೆಯಾಗ ಬಂದ್ರ ಜಾತ್ರೆ ದುಡ್ಡು ಬೇಕಂತ ನೋಡು ಈ ಪೂಜಾರಿ ಗಿಡ.
ಹಾ ಮಿತ್ರ ಪೂಜಾರಿ ಕೇಳೋದು ಖರೇನ ಐತಿ.
ಹಾ
ಯಾಕಂತಂದ್ರ ಈಗ ಅವ್ರಿಗೆ ಸಿಗೋದ.
ಹಾ
ಮಿತ್ರ ಈ 500 ರೂಪಾಯಿ ಕೊಟ್ಟ ನಮ್ಮ ಹೋಳಕಾರ ಸೋಮರು ಅಂತನಾಗ ಮಿತ್ರ ಕೊಡುವಂತನಾಗ.
ಹಾ ಗಿಡ ಕೊಡುವಂತ ನಾವು.
ಏನ್ಪ ಪೂಜಾರಿ, ಈ 500 ರೂಪಾಯಿ ತಗೊಂಡ ನಮ್ಮ ಹುಳ್ಕಾರ ಕೊಡುವಂತ ನಾವು.
ಹಾ. ಹಾ. ಬಳನ ಕೊಡುವಂತ ನಾಕು ಬಳನ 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 ಹಾಕು ತಗೋವಂತ ನಾಕು.
ಪೂಜಾರಿ ತಗೋತ ನಾವು. ಪೂಜಾರಿ ಕೊಡುವಂತ ನಾವು.
ಏನಪ್ಪ ಬಳನ?
ಹಾ.
ಏನೋ ಹೊರತು ಬರತ್ಲ.
ಏ ಪೂಜಾರಿ, ಅದನ್ನ ಇದನ್ನ ಎಲ್ಲ ಏನು ಕೇಳ್ತಿ?
ಹಾ. ಹಾ.
ಅಲ್ಲಿ ಹುಗ್ಗಿ ಗಂಗಾಳೈತಿ.
ಹಾ.
ಸೋಮ ಹುಗ್ಗಿ ಒಂಡ ಗಪ್ ಪೂಜಾ ಮಾಡ್ಕೊತ ಗಪ್ಪ ಆಯ್ತು ಬಿಡ.
ಆಯ್ತಪ್ಪ.
ಏನ್ ಪಗಿರ?
ಏನ್ಪ ಮಿತ್ರ ಬಳನ?
ಹೋಕಾರ ಕೊಟ್ಟಿದ್ದ ನಾವು ಗಿಡ ತಗೊಂತ ನಾವು.
ಮಿತ್ರ ಕೊಡುವಂತ ನಾವು.
ಗಿಡ ತಗೊಂತ ನಾವು.
ಮಿತ್ರ ಎನ್ನ ಮೇಲೆ ಕರ್ಪೂರ ಹಚ್ಚಿ ದೇವರಿಗೆ ನಮಸ್ಕಾರ ಮಾಡಿ ಹೋಗೋಣ ನಡೆಯುವಂತ ನಾವು.
ಹಾ. ಹಾ. ಗಿಡ ನಮಸ್ಕಾರ ಮಾಡಿ ಹೋಗೋಣ ಬಾ.
ಏನೇ ಪರಮ, ಇನ್ನು ಮುಂದೆ ನಾವಾದ್ರೂ ಆ ಬಸವನ ದೇವ್ರ ನಮಸ್ಕಾರ ಮಾಡಿ ಅಮ್ಮ ನಾವಾದ್ರೂ ಮನೆ ಕಡೆ ಹೋಗೋಣಲ್ಲ. ಏನೇ ಪರಮ, ಅಮ್ಮ ಘಾತವಾಯ್ತಮ್ಮ, ಘಾತವಾಯ್ತು. ಅಮ್ಮ ಹೇಳ್ತೇನೆ ಕೇಳು.